ಭೀಮ್ಸೇನ್ ಕಮ್ಮಾರ ಇವರ ಸಾನ್ನಿಧ್ಯದಲ್ಲಿ.
ಶ್ರೀ ಮಹಾಮಾತಾ ಕಾಳಿಕಾದೇವಿ ಜಾತ್ರಾ ಮಹೋತ್ಸವ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯರನಾಳ ಗ್ರಾಮದಲ್ಲಿ ಪರಮ ಪೂಜ್ಯ ಶ್ರೀ ಬ್ರಹ್ಮಾನಂದ ಅಜ್ಜನವರ ಮುಂದಾಳತ್ವದಲ್ಲಿ ಸುಮಾರು ಮೂರು ದಿನಗಳ ಕಾಲ ಪ್ರತಿ ವರ್ಷ ಪದ್ಧತಿಯಂತೆಯೂ ಈ ವರ್ಷವೂ ಕೂಡ ಶ್ರೀ ಮಹಾಮಾತಾ ಕಾಳಿಕಾದೇವಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಗಣಹೋಮ, ಚಂಡಿಕಾ ಹೋಮ ಹಾಗೂ ಪುತ್ರ ಯಜ್ಞ ಹೋಮ ಹವನಾದಿಗಳು ನೆರವೇರಿದ ಹೂ ಪರಮಪೂಜ್ಯ ಶ್ರೀ ಗುರು ಬ್ರಹ್ಮಾನಂದ ಅಜ್ಜನವರ ಕಾಳಿಕಾದೇವಿಗೆ ಪೂಜೆ ಸಲ್ಲಿಸಿ ಹೋಮಕುಂಡಕ್ಕೆ ಪೂರ್ಣಾಹುತಿ ಸಲ್ಲಿಸಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಸ್ವಾಹ ಮನಸೇ ಜ್ಯೋತಿಷಪೈ ನಮಃ ಅಯಾಶ್ಚಾಗ್ನೇ ಸಮಿಹಸ್ತಿ ಸತ್ವವಿತ್ತಮಯಾ ಅಸೆ ಅಯಸ ಮನಸಾ ತತೋ ಯಸಾ ವಿಷಯಾನೋ ದೇಹಿ ಪೇಷ ಜಗ್ಗ ಸ್ವಾಹ ಅಗ್ನೇ ಅಯಸೇ ನಮಃ ಓಂ ಯತಸ್ಮಿನ್ ಕರ್ಮಣ್ಯಂತರಗಮನಧುಮಾ ಅನಯಾ ಹುತ್ಯಾಗುಪ್ತಪ್ಯ ದೇವಾವೃತರ್ವೇದ ಸ್ವಾಹ ದೇವೇಭ್ಯೋ ನಮಃ ಸ್ವಸ್ತಿ ನ ಇಂದ್ರವರ್ಧಶ್ರವಾ ಓಂ ತತ್ಸತ್ವೇ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸ್ವಾಹ ಶ್ರೀ ನಮಃ ಓಂ ಇನ್ನಾತ್ಮನಮಿಂದಾಭ ಜಗನ್ರಾ ದೇವರಿಗೆ ಹಾಕೋಣ. ನಮಃ ಪಾರ್ವತಿ ಪತಯೇ ಹರ ಮಹಾದೇವ. ಅಂಬಾ ಮಾತಾ ಕಿ ಜೈ. ಶ್ರೀ ಮಹಾಮಾತಾ ಕಾಳಿಕಾ ಮಾತಾ ಕಿ ಜೈ. ಸರ್ವರಿಗೂ ಹರ ಮಹಾದೇವ.
सद्गुरु ब्रह्मानंद महाराज की, सद्गुरु ब्रह्मानंद महाराज की।
ಜೈ. ಜೈ.
ಸರ್ವರಿಗೂ ನನ್ನ ನಮಸ್ಕಾರ. ಇವತ್ತಿನ ದಿವಸ
ನವಗ್ರಹ ಹೋಮ, ಮೃತ್ಯುಂಜಯ ಹೋಮ,
ನವಗ್ರಹ ಹೋಮ, ಮೃತ್ಯುಂಜಯ ಹೋಮ ಯಜ್ಞ ಕಾರ್ಯ ಸಮಾಪ್ತಿಯಾಗುತ್ತದೆ. ನಾಳೆ ಪೂರ್ಣಾಹುತಿ ಅದ. ನಾಳಿನ ಚಂಡಿಕಾ ಯಜ್ಞ, ಚಂಡಿಕಾ ಹೋಮದ ನಾಳೆ ಪೂರ್ಣಾಹುತಿ ಅದ.
ಚಂಡಿಕಾ ಹೋಮ.
ದಯವಿಟ್ಟು ಈಗ ಹೆಂಗ್ ಬಂದಿರ ನಾಳೆ ಹಿಂಗ್ ಬಂದ್ರ ಸಂತೋಷ ನನಗ. ದೇವಿ ಕೃಪಾಶೀರ್ವಾದ ನಿಮಗಿರಲಿ. ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಾಳೆ ಬರೋಣ ಮಾತು. ನಾಳೆ ಎಂಟು ಗಂಟೆಗೆ ಇಲ್ಲಿ ಬಂದ್ರಪ್ಪ ನಿಮ್ಗೆ ಅವಶ್ಯ ರಾಮಚಂದ್ರ ಅಲ್ಲ, ಅವರ ಕೃಪಾಶೀರ್ವಾದದಿಂದ ಇವತ್ತು ಯಜ್ಞ ಪರಿಪೂರ್ಣವಾಗಿ ನಡೆದ. ನಮ್ಮೆಲ್ಲಾದ್ರೂ ಬ್ರಾಹ್ಮಣ ಭಾಷೆ ಎಲ್ಲ ಅದ ಏನೋ ಆನಂದ. ನೀನು ಅದಕ್ಕೆ ಅವತ್ತಿಲ್ಲ, ನಾನು ಅದಕ್ಕೆ ಅವತ್ತಿಲ್ಲ. ಮತ್ತ ಬ್ರಹ್ಮಾಂಡದಲ್ಲಿ ಪ್ರಖ್ಯಾತ ಅಂದ್ರೆ ಬ್ರಾಹ್ಮಣರು. ಯಾವ ಯಜ್ಞ ಕರ್ಮಾದಿಗಳಾಗಬೇಕಾದ್ರೆ ಬ್ರಾಹ್ಮಣರು ಬೇಕು. ಸತ್ರು ಬ್ರಾಹ್ಮಣರು ಬೇಕು, ಹುಟ್ಟಿದ್ರು ಬ್ರಾಹ್ಮಣರು ಬೇಕು. ಈ ಧರಿ ಒಳಗೆ ಪ್ರತಿ ರೂಪದಲ್ಲಿ ದೇವತಾ ರೂಪದಲ್ಲಿ ಮೆರೆಯುವಂತ ಸದ್ಯ ಈ ಕಲಿಯುಗದಲ್ಲಿ ಯಾವ ದೇವತೆಗಳಂತಂದ್ರೆ ಯಜುರ್ವೇದ ಹೇಳ್ತಾರ, ಕಲಿಯುಗದಲ್ಲಿ ಬ್ರಹ್ಮಂ ಬ್ರಾಹ್ಮಣಂ ಬ್ರಹ್ಮಂ.